ನಾಲ್ಕೈದು ಹಸು ಇಟ್ಕೊಂಡು ಇದನ್ನು ಸಾಕೋಣ ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡಿದ್ದು. ಸೊ ಹಾಗೆ ಅದ್ರ ಬಗ್ಗೆ ತಿಳ್ಕೊತಾ ತಿಳ್ಕೊತಾ ಏನಾಗಿದೆ, ಅದು ನಾಲ್ಕೈದು ಹಸುವಿಂದ ಒಂದು ನೂರು ಹಸುವರೆಗೆ ಹೊರಟೋಗಿದ್ದದು. ಇಪ್ಪತ್ತು ಹಸು ಹಾಲು ಕರೀತಾ ಇದೆ, ಒಂದು ನಾನ್ನೂರು ನಾನ್ನೂರೈವತ್ತು ಲೀಟ್ರು ಹಾಲು ಹೋಗ್ತಾ ಇದೆ. ನಮ್ಮ ಹಸುಗಳಿಗೆ ಡೈಲಿ ಒಂದು ಎರಡು ಟನ್ನಷ್ಟು ಸೈಲೇಜ್ ಬೇಕಾಗುತ್ತೆ. ಸೊ ಅದನ್ನು ನಾವು ಪ್ರಿಪೇರ್ ಮಾಡ್ಕೊಂಡು ನಮ್ಮ ಹಸುಗೆ ಸರ್ವ್ ಮಾಡ್ಕೊಳ್ತೀವಿ. ಉಳಿದಿದ್ದು ಏನಾಗುತ್ತೆ, ನಾವು ಕಮರ್ಷಿಯಲಿ ಹೊರಗಡೆ ನಮ್ಮ ಸುತ್ತಮುತ್ತ ಇರೋ ಜನಕ್ಕೆ ನಾವು ಸೇಲ್ ಮಾಡ್ತೀವಿ ಅದನ್ನು. ಮಾಯಿಶ್ಚರ್ ಜಾಸ್ತಿ ಇದ್ರೆ ಏನಾಗುತ್ತೆ, ಅದ್ರ ಡ್ರೈ ಮ್ಯಾಟ್ರ್ ಇರಲ್ಲ, ಡ್ರೈ ಮ್ಯಾಟ್ರ್ ತುಂಬ ಕಡಿಮೆ ಇರುತ್ತೆ. ಸೊ ನಾವು ನಾರ್ಮಲಾಗಿ ಏನಾಗುತ್ತೆ, twenty five to thirty percent dry matter ಮೇಲೆ ಕ್ಯಾಲ್ಕುಲೇಟ್ ಮಾಡಿ ನಾವು ಅದನ್ನು ಸೈಲೇಜನ್ನ ರೆಡಿ ಮಾಡ್ತೀವಿ. ಇಡೀ ಸೈಲೇಜ್ ನೀವು ಹಿಂಗೆ ತೊಗೊಂಡ್ರೆ ಈ ಎಲ್ಲ ಬ್ಯಾಗಲ್ಲೂ ಏನು ಪೌಷ್ಟಿಕಾಂಶ ಇದೆ, ಈ ಇದೊಂದು ಹಿಡಿಯಲ್ಲೂ ಅಷ್ಟು ಪೌಷ್ಟಿಕಾಂಶ ಅದರಲ್ಲಿ ಇರುತ್ತೆ. ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ಲೀಟ್ರ್ ಹಾಲಿರೋವರೆಗೆ ಮಿಲ್ಕ್ ಜನ್ ಏಯ್ಟ್ ತೌಸಂಡ್ ಅಂತ ಫೀಡಿಂಗ್ ಮಾಡ್ತೀವಿ. ಸೊ ಹದಿನೈದು ಲೀಟ್ರಿಂದ ಒಳಗಡೆ ಪರ್ ಡೇ ಇರೋದಕ್ಕೆ ಮಿಲ್ಕ್ ಜನ್ ಫೈವ್ ತೌಸಂಡ್ ಅಂತ ಫೀಡಿಂಗ್ ಮಾಡ್ಕೊಳ್ತೀವಿ. ಅದಕ್ಕೆ ನಿಮಗೆ ಸಮಾಧಾನ ಕೊಟ್ಟರೆ ಅಷ್ಟೇ ಮಾಡಬೇಕು, ನಿಮಗೆ ಖುಷಿ ಕೊಟ್ಟರೆ ಅಷ್ಟೇ ಮಾಡಬೇಕು, ಇಲ್ಲಾಂದರೆ dairy ಇಂಡಸ್ಟ್ರಿ ಮಾಡೋಕ್ಕೆ ಹೋಗಬಾರ್ದು ನಾವು.
Krishi Naadu, ಇದು ರೈತನ ದನಿ.
ಸರ್ ನಮಸ್ಕಾರ, ನನ್ನ ಹೆಸರು muneer ahemed ಅಂತ ಹೇಳಿ. ನಮ್ಮದು ಈ ಕೆಂಗಳ್ಳಿ ಗ್ರಾಮ, ನೆಲಮಂಗಲ ತಾಲೂಕು. ಸೊ ಇಲ್ಲಿ ಬರುತ್ತೆ. ನಮ್ಮದೊಂದು ಸಣ್ಣದು ಒಂದು ಹಸು ಫಾರಮ್ ಇದೆ. ಇದರಲ್ಲಿ ಈ ಥರ ಹಸುಗಳು, ಕರುಗಳು ಇದೆಲ್ಲ ಸಪ್ರೇಟಾಗಿ ನಾವು ಮಾಡ್ತಾ ಇದ್ದೀವಿ. ಹೆಚ್ಚು ಕಮ್ಮಿ ಒಂದು ಎಂಟು ಹತ್ತು ವರ್ಷದಿಂದ ಹೈನುಗಾರಿಕೆಯಲ್ಲಿದ್ದೀನಿ. ತುಂಬ ವರ್ಷದಿಂದ ನಮ್ಮ ತಾತ ಅವರ ಕಾಲದಿಂದನೂ ಇದನ್ನು ಮಾಡ್ತಾ ಇದ್ವಿ. ಸೊ ಬೆಂಗಳೂರಿಗೆ ಬಂದಮೇಲೆ ಎಜುಕೇಷನ್ನು ಅದು ಇದು ಅಂತ ಅಂದ್ಬಿಟ್ಟು ನಾವೇನಾಗಿದೆ ಸ್ವಲ್ಪ ದಿನ ಬಿಟ್ಟಿದ್ವಿ ಅದನ್ನು. ಸೊ ಅದಾದಮೇಲೆ ನಾವು ಇದನ್ನು ಮತ್ತೆ ಮಾಡಬೇಕು ಅಂತ ಹಳೇದೆಲ್ಲ ಮುಂಚೆ ಎಲ್ಲ ಮಾಡ್ತಾ ಇದ್ವಲ್ಲ, ಸೊ ಸ್ವಲ್ಪ ಮಟ್ಟಿಗೆ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದ ಮೇಲೆ ಹಾಗೆ ಆ ಬ್ರೀಡಿಂಗಲ್ಲಿ ಅದರಲ್ಲಿ ಹೋಗಿ ಏನಾಗುತ್ತೆ, ಸೊ ಸ್ವಲ್ಪ ಜಾಸ್ತಿಯಲ್ಲಿ ಒಂದು ಐವತ್ತರವತ್ತು ಹಸು ಇಟ್ಕೊಂಡು ಮಾಡ್ತಾ ಇದ್ದೀವಿ. ನಾಲ್ಕು ಗಂಟೆಗೆ ನಾವು ಎದ್ದೇಳಬೇಕಾಗುತ್ತೆ dairy ಇಟ್ಕೊಂಡ್ಮೇಲೆ. ಅವಕ್ಕೆ ಮತ್ತೆ ಹಸು ಮೈ ತೊಳೆಯೋದಾಗಲಿ, ಅದಕ್ಕೆ ಮೇವು ಹಾಕೋದಾಗಲಿ, ನಾವು ಫೀಡ್ ಹಾಕ್ತೀವಿ. ಅಂದರೆ ಹಿಂಡಿ ಬೂಸ ಆ ಥರ ಎಲ್ಲ ಏನು ಹಾಕಲ್ಲ, ಫೀಡ್ಸು ಹಾಕ್ಕೊಳ್ತೀವಿ. ಸೊ ಹಾಲು ಕರೀತಾರೆ. ಹಾಲು ಕರೆದ್ಮೇಲೆ ಹಾಲು ಡೈರಿಗೆ ಹೋದ್ಮೇಲೆ ಜಸ್ಟು ಅದಕ್ಕೆ ಫಾಡರ್ ಅಥವಾ ಸೈಲೇಜು ನಾವು ಏನಿದಿರ್ತೀವಿ ಅದನ್ನೆಲ್ಲ ಫೀಡಿಂಗ್ ಮಾಡ್ತೀವಿ. ಸೊ ಫೀಡಿಂಗ್ ಮಾಡಿ ಅಲ್ಲಿಗೆ ನಿಮಗೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಎಲ್ಲ ಕೆಲಸ ಕ್ಲೋಸ್ ಆಗುತ್ತೆ. ಹನ್ನೊಂದು ಹನ್ನೆರಡು ಗಂಟೆಗೆ ವರ್ಕರ್ಸು ಊಟ ಮಾಡಿ ಮಲ್ಕೊಳ್ತಾರೆ. ಮತ್ತು ನಾಲ್ಕು ಗಂಟೆಗೆ ಸೇಮ್ ಪ್ರೋಸೆಸ್ಸು ಸ್ಟಾರ್ಟ್ ಆಗುತ್ತೆ. ಸೊ ಎಂಟು ಎಂಟೂವರೆಗೆ ಎಲ್ಲ ಕ್ಲೋಸ್ ಆಗುತ್ತೆ. ಸೊ ಅಂತ ಆ ಥರ ಇರುತ್ತೆ. ಬೆಳಗ್ಗೆ ಒಂದು ಫೋರ್ ಅವರ್ಸು, ಸಂಜೆ ಒಂದು ಫೋರ್ ಅವರ್ಸು ಕೆಲಸ ಇರುತ್ತೆ.
ಹಾಲೆಲ್ಲ ಏನು ಮಾಡ್ತೀರಾ ಸರ್?
ಸೊ ಇಲ್ಲೇ ನಮ್ಮ ಊರಲ್ಲೇ dairy ಇದೆ. ಡೈರಿಗೆ ಕೆ ಎಮ್ ಎಫ್ dairy ಇದೆ. ಕೆ ಎಮ್ ಎಫ್ ಡೈರಿಗೆ ಹಾಕ್ತೇವೆ. ಪ್ರೈಸು ತುಂಬ ಕಡಿಮೆ ಸರ್, ಅದರಲ್ಲಿ ಏನೂ ವರ್ಕೌಟ್ ಆಗಲ್ಲ. ಯಾಕೆಂದರೆ ನಾವು ಹಾಲಿನ ಮೇಲೆ ಪೂರ್ತಿ ಡಿಪೆಂಡ್ ಆಗಿಲ್ಲ. ಸೊ ನಾವು ಬೇರೆ ರೀತಿಯಲ್ಲೂ ಬೈ ಪ್ರಾಡಕ್ಟ್ಸಲ್ಲೂ ಮಾಡ್ತೀವಿ ನಾವು. ಮೇಯ್ನ್ ನಮ್ಮ ಕಾನ್ಸೆಪ್ಟ್ ಬಂದು ನಮ್ಮ ಬ್ರೀಡಿಂಗಲ್ಲೇ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು. ಸೊ ಹಾಗಾಗಿ ಹಾಲು ನಮ್ಮದು ಇವಾಗ ಒಂದು ಇಪ್ಪತ್ತು ಹಸು ಹಾಲು ಕರೀತಾ ಇದೆ, ಒಂದು ನಾನ್ನೂರು ನಾನ್ನೂರೈವತ್ತು ಲೀಟ್ರು ಹಾಲು ಹೋಗ್ತಾ ಇದೆ. ಸೊ ನಮ್ಮ ಫಾರ್ಮ್ ಖರ್ಚಿಗೆ ಏನು ಬೇಕು ಅದು ಹಾಲಲ್ಲಿ ಬರುತ್ತೆ. ಪ್ರತಿ ವರ್ಷವೂ ನಾವು ನಾರ್ಮಲಾಗಿ ಅಕ್ಟೋಬರ್, ನವಂಬರ್, ಡಿಸೆಂಬರ್ ಟೈಮಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಹಸುನ ನಾವು ಹೊರಗಡೆ ಸೇಲ್ ಮಾಡ್ತೀವಿ. ಸೊ ಆ ಇದರಲ್ಲಿ ಏನಾಗುತ್ತೆ, ಒಳ್ಳೆ ಕ್ವಾಲಿಟಿ ಹಸು ಕೊಡ್ತೀವಿ. ಅದರಲ್ಲಿ ಏನಾಗುತ್ತೆ, ಒಂದು ಇಪ್ಪತ್ತೈದು ಮೂವತ್ತು ಲೀಟ್ರು, ಮೂವತ್ತೈದು ನಲ್ವತ್ತು ಲೀಟ್ರು ಹಾಲು ಕರಿಯೋವರೆಗೆ ಹಸುನು ನಾವು ಸೇಲ್ ಮಾಡ್ತೀವಿ. ಸೊ ಒಳ್ಳೆ ಬೆಲೆಗೆ ಸೇಲ್ ಮಾಡ್ತೀವಿ. ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಇಪ್ಪತ್ತೈದು ಹಸುನ ಸೇಲ್ ಮಾಡ್ತೀವಿ. ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷದಷ್ಟು ನಾವು ಅದರಿಂದನೇ ರೆವಿನ್ಯೂ ಬರುತ್ತೆ ನಮಗೆ.
ಔಟ್ ಸೈಡ್ ಯಾರಿಗಾದ್ರೂ ಬೇಕಾದ್ರೂ ನೀವು ಬ್ರೀಡಿಂಗ್ ಮಾಡಿ ಕೊಡ್ತೀರಾ?
ಇಲ್ಲ, ನಾವು ಔಟ್ಸೈಡ್ ಬ್ರೀಡಿಂಗ್ ಮಾಡ್ಕೊಡೋಕ್ಕಾಗಲ್ಲ. ಅಂದರೆ ನಾವು ನಮ್ಮ ಅನಿಮಲ್ಸ್ ಬ್ರೀಡಿಂಗ್ ಮಾಡಿ ನಾವು ಕರು ಇದು ಮಾಡಿಕೊಂಡು ಆ ಕರುವಲ್ಲಿ ಎರಡು ಫೀಮೇಲ್ ಕಾಫ್ ತಗೊಳ್ತೀವಿ. ಸೊ ಎರಡು ಕರು ಹಾಕ್ಸ್ಕೊಂಡು ಹಸುನ ಕೊಡ್ತೀವಿ, ನಾವು ಕರು ಕೊಡಲ್ಲ.
ಸ್ಟಾರ್ಟಿಂಗ್ ನಿಮ್ಮ ಹತ್ರ ಎಷ್ಟು ಹಸು ಇತ್ತು, ಇವಾಗ ಎಷ್ಟಿದೆ, ಎಲ್ಲಿಂದ ತಂದ್ರಿ ಸರ್?
ಸ್ಟಾರ್ಟಿಂಗಲ್ಲಿ ನಾವು ಎರಡು ಸಾವಿರದ ಹದಿನೈದು ಹದಿನಾರಲ್ಲಿ ಪಂಜಾಬಿಂದ ನಾವು ಒಂದು ಇಪ್ಪತ್ತು ಹಸು ತೊಗೊಂಬಂದಿದ್ವಿ. ಚಿಕ್ಕಬಳ್ಳಾಪುರ, ಕೋಲಾರ, ನಮ್ಮ ಮತ್ತು ಇಲ್ಲಿ ನಮ್ಮ ಬೆಂಗಳೂರು ಸರೌಂಡಿಂಗಲ್ಲಿ ಅಲ್ಲಿ ಒಂದು ಹತ್ತು, ಎಲ್ಲ ಒಂದು ಇಪ್ಪತ್ತೈದರಿಂದ ಮೂವತ್ತು ಹಸು ನಾವು ತೊಗೊಂಡು ಬಂದಿದ್ವಿ. ಸೊ ಅದರಲ್ಲಿ ಬ್ರೀಡಿಂಗ್ ಮಾಡಿಕೊಂಡು ಇವಾಗ ನಮ್ಮ ಹತ್ರ ಒಂದು ನೂರು ನೀರು ನೂರ ಇಪ್ಪತ್ತು ಹಸುವರೆಗೆ ಇತ್ತು. ಸೊ ಇವಾಗ ನಾವು ಬೇರೆ ಕಡೆಯಿಂದ ಇವಾಗ ಇಲ್ಲಿ ನಮ್ಮ ಒಂದು ಸ್ವಂತ ಜಾಗಕ್ಕೆ ಒಂದು ಇದು ಮಾಡಿಕೊಂಡು ಶೆಡ್ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಅನಿಮಲ್ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಜಸ್ಟ್ ಮಿಲ್ಕಿಂಗ್ ಅನಿಮಲ್ಸು ಒಂದು ಟ್ವೆಂಟಿ ಫೈವ್ ತರ್ಟಿ ಅನಿಮಲ್ಸ್ ಇದೆ. ಅದರಲ್ಲಿ ಮಿಲ್ಕಿಂಗ್ ಒಂದು ಟ್ವೆಂಟಿ ಇದೆ, ಡ್ರೈಯಲ್ಲಿ ಒಂದು ಟೆನ್ ಅನಿಮಲ್ಸ್ ಇದೆ. ಕರುಗಳು ಅದೆಲ್ಲ ಒಂದು ಹೀಫರ್ಸು ಎಲ್ಲ ಒಂದು ಮೂವತ್ತು ಮೂವತ್ತೈದು ಇದೆ.
ಹಸುಗಳಿಗೆ ಕೈ ತಿಂಡಿ ಎಲ್ಲ ಏನೇನ್ ಕೊಡ್ತೀರಾ ಸರ್?
ಕೈ ತಿಂಡಿಯಲ್ಲಿ ನಾವು ಜಸ್ಟ್ ನಮ್ಮ ಕಾರ್ಗಿಲ್ ಫೀಡ್ ಮಾತ್ರ ಕೊಡ್ತಾ ಇದ್ದೀವಿ. ಇದು ಬಿಟ್ಟು ನಾವು ಬೇರೆ ಏನೂ ಕೊಡಲ್ಲ, ಕೈ ತಿಂಡಿ ಇನ್ನೇನು ಕೊಡೋಕೆ ಹೋಗಲ್ಲ. ಸೊ ಇದರಲ್ಲೇ ಬ್ಯಾಲೆನ್ಸ್ ಡಯಟ್ ಇರುತ್ತೆ, ಕಂಪ್ಲೀಟು ಡಯಟ್ ಬಂದ್ಬಿಡುತ್ತೆ ಇದರಲ್ಲೇ. ಸೊ ಇದೇನಾಗಿದೆ, ತುಂಬ nutritions, doctors R N D ಮಾಡಿ ಈ ಪ್ರಾಡಕ್ಟನ್ನ ಮಾಡಿರೋದು. ಇದು ಆ್ಯಕ್ಚುಲಿ ಬೇಸಿಕಲಿ ಒಂದು ಎಮ್ ಎನ್ ಸಿ ಕಂಪ್ನಿ, ಇದು ಅಮೆರಿಕನ್ ಕಂಪ್ನಿ. ಸೊ ಇಲ್ಲಿ ಪಂಜಾಬಲ್ಲೆಲ್ಲ ಫೀಡು ಇದೆ, ಇದರ ತುಂಬ ಪ್ರಚಲಿತವಾಗಿರೋದು. ಈ ಕ್ವಾಲಿಟಿ ಫೀಡು ನಮಗೆ ಬೇರೆ ಎಲ್ಲೂ ಸಿಗಲಿಲ್ಲ. ಸೊ ಲಾಸ್ಟ್ ಒಂದು ನಾಲ್ಕೈದು ವರ್ಷದಿಂದ ಈ ಫೀಡ್ ಬಿಟ್ಟು ಬೇರೆ ಏನೂ ನಾವು ಹಾಕಲ್ಲ.
ಹಾಲಿನಿಂದ ಬೈ ಪ್ರಾಡಕ್ಟ್ಸ್ ಏನಾದರೂ ಮಾಡ್ತೀರಾ?
ಬೈ ಪ್ರಾಡಕ್ಟ್ಸು ಇವಾಗ ಸದ್ಯಕ್ಕೆ ಏನು ಮಾಡ್ತಿಲ್ಲ. ಕೋವಿಡ್ಗೆ ಮುಂಚೆ ಮಾಡ್ತಾ ಇದ್ವಿ ಬೈ ಪ್ರಾಡಕ್ಟ್ಸು, ಬಟ್ ಕೋವಿಡ್ ಆದಮೇಲೆ ನಾವು ಎಲ್ಲ ಸ್ಟಾಪ್ ಮಾಡಿದ್ವಿ ಸರ್. ಬೈ ಪ್ರಾಡಕ್ಟ್ಸ್ ಯಾವುದು ಮಾಡ್ತಾ ಇಲ್ಲ. ಸೊ ಅದೇನಾಗಿದೆ, ಕನ್ಸ್ಯೂಮರ್ ಪ್ರಾಡಕ್ಟ್ ಇರೋದ್ರಿಂದ ಅದಕ್ಕೆ ತುಂಬ ಕೇರ್ ತೊಗೊಂಡು ಸರ್ವೀಸು ಪ್ರಾಪರಾಗಿ ಕೊಡಬೇಕಾಗತ್ತೆ. ನಮಗೆ ಬೇರೆ ಬೇರೆ ಎಲ್ಲ ನಮ್ಮದು ಬೇರೆ ಬಿಸ್ನೆಸ್ಸು ಇರೋದ್ರಿಂದ ಸೊ ಅದ್ರ ಕಡೆಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಅದಕ್ಕೆಂದರೆ ಯಾಕೆಂದರೆ ಬೈ ಪ್ರಾಡಕ್ಟ್ಸಲ್ಲೆಲ್ಲ ಏನಾಗುತ್ತೆ, ಈ ಫುಡ್ ಪ್ರಾಡಕ್ಟ್ಸ್ ಇರೋದ್ರಿಂದ ರಿಸ್ಕು ಅಷ್ಟೊಂದು ರಿಸ್ಕ್ ತೊಗೊಂಡು ಮಾಡೋಕ್ಕಾಗಲ್ಲ ಅಂಥೇಳಿ ಬೈ ಪ್ರಾಡಕ್ಟ್ಸ್ ಯಾವುದು ಮಾಡ್ತಾಯಿಲ್ಲ.
ಈ dairy farming ಮಾಡೋದ್ರಿಂದ ಈ ಲೋನು, ಸಬ್ಸಿಡಿ ಆ ಥರದ್ದು ಏನಾದರೂ ಸಿಗುತ್ತಾ?
ಸಿಗುತ್ತೆ ಅಂತ ಹೇಳ್ತಾರೆ, ಬಟ್ ನಾವು ಯಾವುದನ್ನು ತೊಗೊಂಡಿಲ್ಲ ಸರ್. ಯಾವುದನ್ನು ಲೋನ, ಸಬ್ಸಿಡಿ ಅಥವಾ ಇನ್ನೊಂದು ಯಾವುದನ್ನು ನಾವು ತೊಗೊಂಡಿಲ್ಲ. ಸೊ ಎಲ್ಲ ನಮ್ಮ ಓನ್ ಇದರಲ್ಲೇ ನಾವು ಮಾಡ್ತಾ ಇದ್ದೀವಿ.
ಇಷ್ಟು ವರ್ಷದಿಂದ ಹಸು ಸಾಕಾಣಿಕೆ ಮಾಡ್ತಾ ಇದ್ದೀರಾ, ನಿಮಗೆ ಖುಷಿ ಕೊಟ್ಟಿದ್ಯಾ?
ಸರ್, ಖುಷಿ ಇರೋದಕ್ಕೆ ಮಾಡ್ತಾ ಇರೋದು. ಯಾಕೆಂದರೆ ನಾವು ಸಣ್ಣ ವಯಸ್ಸವರಿದ್ದಾಗಿಂದಾನೂ ನಾವು ಹಸು ಸಾಕಾಣಿಕೆಯಲ್ಲಿ ಹಸುನ ಆವಾಗಿಂದ ನಾವು ಹಾಲು ಕರೆದು ವರ್ತನೆ ಹಾಕಿ ಆ ಥರ ಎಲ್ಲ ಮಾಡ್ತಾ ಇದ್ವಿ ಸಣ್ಣವರಿದ್ದಾಗ. ಸೊ ಏನಾಗಿದೆ, ಅದೆಲ್ಲೋ ಮಿಸ್ ಆಗ್ತಿದೆ ಅಂತ ಹೇಳಿ ಬೆಂಗಳೂರು ವಾತಾವರಣ ಈ ಬ್ಯುಸಿ ಲೈಫಲ್ಲಿ ಎಲ್ಲೋ ಮಿಸ್ ಆಗ್ತಿದೆ ಅಂತ ಹೇಳಿ ಜಸ್ಟ್ ಒಂದು ನಾಲ್ಕೈದು ಹಸು ಇಟ್ಕೊಂಡು ಇದನ್ನು ಸಾಕೋಣ ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡಿದ್ದು. ಸೊ ಹಾಗೆ ಅದ್ರ ಬಗ್ಗೆ ತಿಳ್ಕೊತಾ ತಿಳ್ಕೊತಾ ಏನಾಗಿದೆ, ಅದು ನಾಲ್ಕೈದು ಹಸುವಿಂದ ಒಂದು ನೂರು ಹಸುವರೆಗೆ ಹೊರಟೋಗಿದ್ದದು. ಸೊ ಹಾಗಾಗಿ ಅದು ಸ್ಯಾಟಿಸ್ಫ್ಯಾಕ್ಷನ್ ಇರೋದ್ರಿಂದನೇ ಮಾಡ್ತಾ ಇರೋದು. ಇದು ಒಂಥರ ಹಾಬಿ. ಇದು ಏನಾಗಿದೆ, ಈ ಇದು ನಿಮಗೆ ಸಮಾಧಾನ ಕೊಟ್ಟರೆ ಅಷ್ಟೇ ಮಾಡಬೇಕು, ನಿಮಗೆ ಖುಷಿ ಕೊಟ್ಟರೆ ಅಷ್ಟೇ ಮಾಡಬೇಕು, ಇಲ್ಲಾಂದರೆ dairy ಇಂಡಸ್ಟ್ರಿ ಮಾಡೋಕ್ಕೆ ಹೋಗ್ಬಾರ್ದು ನಾವು. ಸೊ ನಮಗೆ ಅದರಿಂದ ಸಂತೋಷ ಆಗಿ ನಮ್ಮ ಮನ್ಸಿಗೆ ಖುಷಿ ಆದ್ರೆ ಅಷ್ಟೇ ನಾವು dairy ಇಂಡಸ್ಟ್ರಿಗೆ ಬರಬೇಕು. ಏಕೆಂದರೆ ನಮ್ಮದು ಮ್ಯಾಕ್ಸಿಮಮ್ ಟೈಮು ನಾವು ಇದನ್ನು ಅದಕ್ಕೆ ಕೊಡಲೇಬೇಕಾಗತ್ತೆ. ಏಕೆಂದರೆ ಇದೆಲ್ಲ ಲೈಫ್ ಸ್ಟಾಕು, ಇದಕ್ಕೆ ನಾವು ಟೈಮ್ ಕೊಡಲಿಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ನಮ್ಮ ಟೈಮ್ನ ಅದಕ್ಕೆ ಕೊಡಲೇಬೇಕಾಗತ್ತೆ. ಸೊ ಹಾಗಾಗಿ ಡೆಫಿನೆಟಾಗಿ ಖುಷಿ ಕೊಡ್ತಾ ಇದೆ. ನಮ್ಮ ಹತ್ರ ಒಂದು ಬ್ರೆಜಿಲ್ ಮೇಕ್ ಮಷೀನು, ಇದು ವಿಧಾತದು ಏಯ್ಟ್ ಡಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಅದರಲ್ಲಿ ನಾವು ಸೈಲೇಜು ಪ್ರಿಪೇರ್ ಮಾಡ್ಕೊತೀವಿ. ನಮ್ಮ ಹಸುಗಳಿಗೆ ಡೈಲಿ ಒಂದು ಎರಡು ಟನ್ನಷ್ಟು ಸೈಲೇಜ್ ಬೇಕಾಗುತ್ತೆ. ಸೊ ಅದನ್ನು ನಾವು ಪ್ರಿಪೇರ್ ಮಾಡ್ಕೊಂಡು ನಮ್ಮ ಹಸುಗೆ ಸರ್ವ್ ಮಾಡ್ಕೊತೀವಿ. ಉಳಿದಿದ್ದೇನಾಗುತ್ತೆ, ನಾವು ಕಮರ್ಷಿಯಲಿ ಹೊರಗಡೆ ನಮ್ಮ ಸುತ್ತಮುತ್ತ ಇರೋ ಜನಕ್ಕೆ ನಾವು ಸೇಲ್ ಮಾಡ್ತೀವಿ ಅದನ್ನು. ಇದು ಬಂದು ಎ ಬಿ ಎಸ್ ಸಿಮೆಂಟ್ ಇದೆ ಒಂದು, ಸೊ ಒಂದು ಎನ್ ಡಿ ಡಿ ಬಿ ಸ್ಯಾಕ್ದಿದೆ. ಸೊ ಆ ಕಡೆದೆಲ್ಲ ಕರುಗಳು ಅಲ್ಲಿ ಮಲಗಿದೆಯಲ್ಲ, ಅದು ನಾಲ್ಕೈದು ಕರು ಇದೆ. ಅದೆಲ್ಲ ಏನಾಗಿದೆ, ಇವಾಗ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಒಂದು ವಾರ ಹತ್ತು ದಿನ ಆಗಿದೆ ಕರು ಹಾಕಿ. ಸೊ ಎಲ್ಲ ಏಜ್ ವೈಸು ನಾವು ಸೆಪ್ರೇಟಾಗಿ ಇಟ್ಟಿರ್ತೀವಿ. ಸೊ ಇದು ಟೂ ಮಂತ್ಸ್ ಕ್ರಾಸ್ ಆಗಿದೆ. ಸೊ ಎರಡು ಎರಡೂವರೆ ತಿಂಗಳಿಂದ ಇವಾಗ ನಾವು ವೀನಿಂಗ್ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಹಾಲು ನಿಲ್ಸೋದಕ್ಕೆ ಅದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮೂರು ತಿಂಗಳಿಗೆ ಕಂಪ್ಲೀಟ್ ಹಾಲು ನಿಲ್ಲಿಸಿ ಅದಕ್ಕೆ ಏನಾಗಿದೆ, ಮೇವು ಮೇವು ಕಡೆಗೆ ಅದನ್ನು ಕನ್ವರ್ಟ್ ಮಾಡ್ತೀವಿ. ಅದು ಇನ್ನೂ ಹಾಲು ಕುಡಿತಾ ಇದೆ. ಸೊ ಅದು ಬಿಟ್ಟರೆ ಅದು ಸ್ಟೇಜ್ ವೈಸ್ ಇರುತ್ತೆ. ಅದಕ್ಕೆ ನಾವು ನೆಕ್ಸ್ಟ್ ಸ್ಟೇಜು ಆ ಕಡೆ ಲಾಸ್ಟಲ್ಲಿ ಇದೆ, ಅದನ್ನು ನಾನು ತೋರಿಸ್ತೀನಿ.
ಓಕೆ.
ಸೊ ಅದರೊಂದಿಗೆ ಇದು ಬಂದು ಕಾಫ್ ಗ್ರೋವರ್ ಹಾಕ್ತಾ ಇದೀವಿ ಇದಕ್ಕೆ. ಇದು ಬಂದು ನಾಲ್ಕು ತಿಂಗಳು ತುಂಬಿದೆ. ನಾಲ್ಕು ತುಂಬಿಂದ ಎಂಟು ತಿಂಗಳು ಒಳಗಡೆ ಇರೋ ಕರುಗಳಿದೆ ಇದೆಲ್ಲ. ಇದು ಆ ಒಂದು ಏಜ್ ಗ್ರೂಪಿಂದು ಒಂದು ಬ್ಯಾನಲ್ಲಿ ಇದೆ. ಸೊ ಫೀಡಿಂಗ್ಗೆ ನಮಗೆ ಈಸಿ ಆಗುತ್ತೆ, ಒಂದೇ ಥರ ಫೀಡಿಂಗು ಕೊಟ್ಕೊಬೋದು ಅದಕ್ಕೆ. ಎಂಟು ತಿಂಗಳಾದಮೇಲೆ ಏನಾಗುತ್ತೆ, ನಾವು ಅದಕ್ಕೆ ಪ್ರೋಟೀನ್ ಬಂದು ಜಾಸ್ತಿ ರಿಕ್ವೈರ್ಮೆಂಟ್ ಇದೆ ಆವಾಗ ಆ ಆ ಕರುಗಳಿಗೆ. ಅದ್ರದ್ದು ಏನಾಗುತ್ತೆ, ಮಸಲ್ ಡೆವಲಪ್ಮೆಂಟು, ಬೋನ್ ಡೆವಲಪ್ಮೆಂಟ್ಸು ಈ ಥರದ್ದೆಲ್ಲ ಏನಾಗುತ್ತೆ ಎಂಟು ತಿಂಗಳಾದಮೇಲೆ ಸ್ಟಾರ್ಟ್ ಆಗೋದು. ಅಡರು, ಯೂಟ್ರಸ್ಸು ಇದೆಲ್ಲ ಡೆವಲಪ್ಮೆಂಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ಏನಾಗುತ್ತೆ, ಅದಕ್ಕೆ ಪ್ರೋಟೀನ್ ಜಾಸ್ತಿ ಬೇಕಾಗುತ್ತೆ. ಸೊ ಆವಾಗ ತರ್ಟಿ ಫೈವ್ ಪರ್ಸೆಂಟ್ ಪ್ರೋಟೀನ್, ಅದು dairy ಪ್ರೋಟೀನ್ ಅಂತ ಅಂದ್ಬಿಟ್ಟು ಒಂದು ಪ್ರಾಡಕ್ಟ್ ಬರುತ್ತೆ ಕಾರ್ಗಿಲಲ್ಲಿ, ಅದನ್ನು ಹಾಕ್ತೀವಿ. ಸೊ ಆವಾಗ ಏನಾಗುತ್ತೆ, ಗ್ರೋತ್ ಚೆನ್ನಾಗಿ ಬರುತ್ತೆ. ಸೊ ಇದೆಲ್ಲ ಏನಾಗಿದೆ, ಏಯ್ಟ್ ಮಂತ್ಸ್ ಆ್ಯಂಡ್ ಅಬೌವ್ ಇದೆ, ಒನ್ ಇಯರ್ ಒಳಗಡೆ ಇದೆ ಇದು. ಸೊ ಇದು ಎಲ್ಲ ಈ ಬ್ಯಾನಲ್ಲಿ ಇರೋದು ಎಲ್ಲ ಏನಾಗಿದೆ, ಫೋರ್ಟೀನ್ ಮಂತ್ಸ್ ಕ್ರಾಸ್ ಆಗಿದೆ. ಸೊ ಇದೆಲ್ಲ ಈ ಕನ್ಸೀವ್ ಆಗಿದೆ ಇವಾಗ ಇವಾಗ ಎರಡು ತಿಂಗಳು ಮೂರು ತಿಂಗಳು ಪ್ರೆಗ್ನೆಂಟ್ ಇದೆ ಇದು ಅನಿಮಲ್ಸು. ಸೊ ಇದೆಲ್ಲ ಏನಾಗಿದೆ, ಫೋರ್ಟೀನ್ ಮಂತ್ಸ್ಗೆ ನಾವು ಇನ್ಸೆಮಿನೇಷನ್ ಮಾಡ್ತೀವಿ, ಇದು ಕನ್ಸೀವ್ ಆಗಿದೆ. ಸೊ ಅಲ್ಲಿ ಇರೋದು ಕರುಗಳೆಲ್ಲ ಏನಾಗಿದೆ, ಅದು ನಿಮಗೆ ಒಂದು ತಿಂಗಳು ತುಂಬಿದೆ ಅದಕ್ಕೆ. ಸೊ ಕೊಲೆಸ್ಟ್ರಮ್ ಆಗಿ ಒಂದು ತಿಂಗಳು ತುಂಬಿದೆ. ಸೊ ಅದು ಎಲ್ಲ ಏನಾಗಿದೆ, ಇವಾಗ ಕಾಫ್ ಸ್ಟಾರ್ಟ್ರು ಎಲ್ಲ ತಿಂತಾ ಇದೆ. ಸೊ ಅದು ಸ ಅದನ್ನು ಸಪ್ರೇಟಾಗಿ ಇಟ್ಟಿದ್ವಿ. ಸೊ ಎಲ್ಲ ಏಜ್ ವೈಸು ಒಂದು ಐದು ಗ್ರೂಪ್ ಸಪ್ರೇಟಾಗಿ ಮಾಡಿದ್ವಿ. ಸೊ ಫೀಡಿಂಗ್ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಾವು ಅದನ್ನು ಏಜ್ ವೈಸು ಸಪ್ರೇಟಾಗಿ ಇಟ್ಟಿದ್ದೀವಿ. ಮತ್ತು ಇನ್ನೊಂದೇನಾಗಿದೆ, ದೊಡ್ಡದಿರೋದು ಸಣ್ಣದಕ್ಕೆ ಹೊಡೆಯೋದು, ಅದಕ್ಕೆ ತಿಂದೆ ತಿನ್ನಕ್ಕೆ ಬಿಡದೆ ಇರೋದು, ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಅದನ್ನು ಸಪ್ರೇಟ್ ಇದು ಮಾಡಿದ್ದೀವಿ. ಯಾಕೆಂದರೆ ಅದರದ್ದು ಡಯಟ್ ಬೇರೆ ಬೇರೆ ಇರುತ್ತೆ. ಸೊ ಅದರ ಡಯಟ್ ಪ್ರಕಾರ ನಾವು ಗ್ರೋತ್ ಚೆನ್ನಾಗಿ ಬರಬೇಕು ಅಂದರೆ ಆ ಸ್ಟೇಜ್ಗೆ ಆ ಡಯಟನ್ನೇ ಕೊಡಬೇಕು. ಆ ಡಯಟ್ ಕೊಟ್ಟರೆ ಏನಾಗುತ್ತೆ, ಅದ್ರದ್ದು ಗ್ರೋತ್ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಏನಾಗಿದೆ, ನಾವು ಸಪ್ರೇಟಾಗಿ ಅದನ್ನು ಗ್ರೂಪ್ ವೈಸು ಸಪ್ರೇಟ್ ಮಾಡ್ಕೊಂಡಿರ್ತೀವಿ. ಸೊ ಇದು ಎಲ್ಲ ಡ್ರೈ ಅನಿಮಲ್ಸ್ ಇದೆ. ಸೊ ಇದು ಹಾಲು ಕೊಡೋದಿಲ್ಲ ಇದು. ಸೊ ಇದು ಎಲ್ಲ ಡ್ರೈ ಮಾಡಿದ್ವಿ, ಏಳು ತಿಂಗಳು ತುಂಬಿದೆ. ಸೊ ಇದನ್ನೆಲ್ಲ ಇವಾಗ ಡ್ರೈ ಮಾಡಿದ್ವಿ. ಇನ್ನು ಒಂದು ಒಂದೂವರೆ ತಿಂಗಳು ಆ ಥರ ಎಲ್ಲ ಇದು ಕರು ಹಾಕುತ್ತೆ ಇದು. ಸೊ ಇದರಲ್ಲಿ ಇರೋದೆಲ್ಲ ಡ್ರೈ ಅನಿಮಲ್ಸೇ ಇದೆ ಇದು. ಸೊ ಡ್ರೈ ಅನಿಮಲ್ಸಲ್ಲಿ ನಾವು seven to eight months dry ಮಾಡಿ eight months and above transition period ಅಂತ ಬರುತ್ತೆ. ಟ್ರಾನ್ಸಿಷನ್ ಪೀರಿಯಡ್ಗೆ ನಾವು ಸಪ್ರೇಟಾಗಿ ಫೀಡಿಂಗ್ ಹಾಕ್ಕೊಳ್ತೀವಿ. ಸೊ ಹಾಗಾಗಿ ಏನಾಗಿದೆ, ಅದನ್ನು ಸಪ್ರೇಟಾಗಿ ನಾವು ಕಟ್ಕೊಂಡಿರ್ತೀವಿ. ಸೊ ಇದು ಎಲ್ಲ ಮಿಲ್ಕಿಂಗ್ ಅನಿಮಲ್ಸ್ ಇದೆ. ಇದು ಒಂದು ಫಿಫ್ಟೀನ್ ಅನಿಮಲ್ಸ್ ಇದೆ, ಇದು ಮಿಲ್ಕಿಂಗ್ ಆಗ್ತಾ ಇದೆ. ಸೊ ಮಿಲ್ಕಿಂಗ್ ಅನಿಮಲ್ಸ್ನ ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ. ಮಿಲ್ಕಿಂಗ್ ಅನಿಮಲ್ಸು ಹೇಗೆ ಅಂದರೆ, ಅಲ್ಲಿಂದ ಹೈ ಈಲ್ಡರ್ಸಿಂದ ಲೋ ಈಲ್ಡರ್ಸ್ವರೆಗೆ, ಅಂದರೆ ಜಾಸ್ತಿ ಹಾಲು ಕೊಡೋದು, ಅದಾದಮೇಲೆ ಕಡಿಮೆ ಹಾಲು ಕೊಡೋದು, ಅದೇ one by one one by one ನಾವು ಇಟ್ಕೊಂಡಿರ್ತೀವಿ. ಫೀಡಿಂಗು ಹಾಗೇನೆ, ಹಾಲು ಕೊಡೋ ಜಾಸ್ತಿ ಹಾಲು ಕೊಡೋದಕ್ಕೆ ಫೀಡ್ಸು ಆಗಲಿ, ಇದನ್ನು ಸ್ವಲ್ಪ ಕಾನ್ಸಂಟ್ರೇಟ್ಸು ಸ್ವಲ್ಪ ಜಾಸ್ತಿ ಕೊಟ್ಕೊತೀವಿ. ಸೊ ಅದಾದಮೇಲೆ ಹಾಗೆ ಹೇಗಿರುತ್ತೆ ಹಾಗೆ ಕಡಿಮೆ ಕಡಿಮೆ ಕೊಟ್ಕೊಂಡು ಬರ್ತೀವಿ. ಸೊ ಜಾಸ್ತಿ ಹಾಲು ಇರೋದಕ್ಕೆ ಮಿಲ್ಕ್ ಜೆನ್ ಟೆನ್ ತೌಸಂಡ್ ಅಂತ ಬರುತ್ತೆ. ಸೊ ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಲಿರೋದಕ್ಕೆ ಈಗ ಒಂದು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ಲೀಟ್ರ್ ಹಾಲಿರೋರಿಗೆ ಮಿಲ್ಕ್ ಜೆನ್ ಏಯ್ಟ್ ತೌಸಂಡ್ ಅಂತ ಫೀಡಿಂಗ್ ಮಾಡ್ತೀವಿ. ಸೊ ಹದಿನೈದು ಲೀಟ್ರಿಂದ ಒಳಗಡೆ ಪರ್ ಡೇ ಇರೋದಕ್ಕೆ ಮಿಲ್ಕ್ ಜೆನ್ ಫೈವ್ ತೌಸಂಡ್ ಅಂತ ಫೀಡಿಂಗ್ ಮಾಡ್ಕೊಳ್ತೀವಿ ಅದಕ್ಕೆ. ಇದು ಬಂದು W W S Max Flea daughter ಇದು. ಸೊ ಇದು ಕರು ಹಾಕಿ ಇವಾಗ ನಮಗೆ ಫೋರ್ ಡೇಸ್ ಆಗಿದೆ ಇದು. ಸೊ ಇವಾಗಿನ್ನ ಕೊಲೆಸ್ಟ್ರಮ್ ಇದೆ. ಇವಾಗ ಪ್ರೆ ಪ್ರೆಸೆಂಟು ಒಂದು ಟ್ವೆಂಟಿ ಫೈವ್ ಲೀಟ್ರು ಮಿಲ್ಕ್ ಇದೆ ಇದು. ಸೊ ಇದು ಬಂದು ಒಂದು ಫಿಫ್ಟೀನ್ ಡೇಸ್ ಆಗಿದೆ ಕರು ಹಾಕಿ. ಸೊ ಇದು ಬಂದು ನಿಮಗೆ ಡಬ್ಲ್ಯೂ ಡಬ್ಲ್ಯೂ ಎಸ್ ಪಾಸಟ್ ಡಾಟ್ರ್ ಇದು. ಸೊ ಇದು ಟೂ ಇಯರ್ಸ್ ಏಜು ಇದಕ್ಕೆ, ಇವಾಗ ಎರಡು ಹಲ್ಲಾಗಿದೆ. ಸೊ ಇದು ಇವಾಗ ನಮಗೆ ಇಪ್ಪತ್ತೆಂಟು ಲೀಟ್ರು ಹಾಲು ರೆಡಿ ಇದೆ ಇದರದ್ದು. ಸೊ ಎಲ್ಲ ಇಂಪೋರ್ಟೆಡ್ ಸೆಮೆನ್ ಇರೋದ್ರಿಂದ ಏನಾಗುತ್ತೆ, ನಮಗೆ ಕಡಿಮೆ ಹಸುವಲ್ಲಿ ನಾವು ಹಾಲನ್ನು ಜಾಸ್ತಿ ಇದು ಮಾಡ್ಕೊಬೋದು. ಇವಾಗ ನಮ್ಮ ಹತ್ರ ಒಂದು ಹದಿನಾರರಿಂದ ಹದಿನೇಳು ಹಸುವರೆಗೆ ಹಾಲು ಕರೀತಾ ಇದೆ. ಇವಾಗ ಒಂದು ನಾನ್ನೂರಿಂದ ನಾನ್ನೂರೈವತ್ತು ಲೀಟ್ರು ಹಾಲು ಹೋಗ್ತಾ ಇದೆ ನಮ್ಮದು.
ಗ್ರೀನ್ ಫಾಡರು ನಮ್ಮ dairy ಇಂಡಸ್ಟ್ರಿಗೆ ಮಸ್ಟು. ಗ್ರೀನ್ ಫ ಗ್ರೀನ್ ಫಾಡರ್ ಇಲ್ಲ ಅಂತಂದರೆ ನಾವು ಡೈ dairy ಇಂಡಸ್ಟ್ರಿನ ರನ್ ಮಾಡೋದಕ್ಕೆ ಆಗೋದಿಲ್ಲ, ಕಷ್ಟ, ತುಂಬ ಕಷ್ಟ. ಡ್ರೈ ಫಾಡರ್ ಇಟ್ಕೊಂಡು ನಾವು ನಾರ್ಮಲಾಗಿ dairy ಇಂಡಸ್ಟ್ರಿನ ರನ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಗ್ರೀನ್ ಫಾಡರ್ ಈ ಬೇಸಿಗೆಲಾಗಲಿ, ಇನ್ನೊಂದು ತುಂಬ ಮಳೆ ಆದಾಗಲಾಗಲಿ ನಮಗೇನಾಗುತ್ತೆ, ವರ್ಷ ಪೂರ್ತಿ ಗ್ರೀನ್ ಫಾಡರ್ ಸಿಗಲ್ಲ. ಸೊ ಆ ಟೈಮಲ್ಲಿ ಅದಕ್ಕೋಸ್ಕರ ಏನು ಮಾಡ್ತೀವಿ ನಾವು, ಈ ಥರ ಮೆಕ್ಕೆಜೋಳ ಇಲ್ಲಿದೆ ನೋಡಿ, ನಿಮಗೆ ಲಾರಿಯಲ್ಲಿ ಮೆಕ್ಕೆಜೋಳ ಇದೆ. ಸೊ ಈ ಥರ ಜೋಳ ತರಿಸ್ಕೊಂಡು ನಾವು ಇದನ್ನು ಬ್ಯಾಗಲ್ಲಿ ಪ್ಯಾಕ್ ಮಾಡಿ ನಾವು ಇದನ್ನು ಇಟ್ಕೊಳ್ತೀವಿ. ಇದನ್ನು ನಾವು ಅಟ್ಲೀಸ್ಟು ನೀವು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸಿಂದ ನೀವು ಯೂಸ್ ಮಾಡ್ಬೋದು. ನೀವು ಅಪ್ ಟು ಸಿಕ್ಸ್ ಮಂತ್ಸ್, ಒಂದು ವರ್ಷ, ಒಂದು ಒನ್ ಇಯರ್ವರೆಗೂ, ಒಂದು ವರ್ಷವರೆಗೂ ಇಟ್ಕೊಂಡು ನೀವು ಯಾವಾಗ ಬೇಕೋ ಆವಾಗ ನೀವು ಯೂಸ್ ಮಾಡ್ಕೊಬೋದು.
ಒಂದು ವರ್ಷ ಇಡ್ಬೋದು. ಓಕೆ,
ಕೆಲವೊಂದು ಸರಿ ಏನಾಗುತ್ತೆ, ಕಾಸ್ಟ್ ಜಾಸ್ತಿ ಆಗುತ್ತೆ, ಕೆಲವೊಂದು ಸರಿ ಕಾಸ್ಟ್ ಕಮ್ಮಿ ಆಗಿರುತ್ತೆ ಮೆಕ್ಕೆಜೋಳದ್ದು. ಮೆಕ್ಕೆಜೋಳ ಕಾಸ್ಟ್ ಕಮ್ಮಿ ಆಗಿದ್ದಾಗ ನಾವು ಸ್ವಲ್ಪ ತಗೊಂಡು ಅದನ್ನು ಸೈಲೇಜ್ ಆಗಿ ಕನ್ವರ್ಟ್ ಮಾಡಿ ನಾವು ಸ್ಟೋರೇಜ್ ಮಾಡಿ ಇಟ್ಕೊಂಡು ವರ್ಷ ಪೂರ್ತಿ ಯೂಟಿಲೈಸ್ ಮಾಡ್ಕೊಬೋದು.
ಏನು ಸರ್ ಪ್ರೊಡಕ್ಷನ್ ಕಾಸ್ಟ್ ಏನು ಬರುತ್ತೆ ಸರ್?
ಪ್ರೊಡಕ್ಷನ್ ಕಾಸ್ಟು ನಮಗೆ ಬ್ಯಾಗು ಇವಾಗಿನಿರೋ ಪ್ರೈಸಲ್ಲಿ ನಮಗೆ ಹೆಚ್ಚು ಕಮ್ಮಿ ಆರೂವರೆಯಿಂದ ಏಳು ರೂಪಾಯಿ ಪ್ರೊಡಕ್ಷನ್ ಕಾಸ್ಟೇ ಬರ್ತಾ ಇದೆ, ಸೈಲೇಜ್ ಕಾಸ್ಟ್ ಬರ್ತಾ ಇದೆ.
ಓಕೆ,
ಸೊ ಏಳುವರೆ ಥರ ನಾವಿಲ್ಲಿ ಸೇಲ್ ಮಾಡ್ತಾ ಇದ್ದೀವಿ.
ಸೇಲ್ ಮಾಡ್ತೀವಿ. ಓಕೆ ಓಕೆ ಈ ಮೆಕ್ಕೆಜೋಳ ಎಲ್ಲಿಂದ ಬರುತ್ತೆ ಸರ್, ಎಲ್ಲಿಂದ ತರಿಸ್ತೀರಾ?
ಸರ್, ಇದು ನಮಗೆ ಮಂಡ್ಯ ಡಿಸ್ಟ್ರಿಕ್ಟಿಂದ ಬರುತ್ತೆ, ಮೈಸೂರಿಂದ, ಮೈಸೂರು ಕಡೆಯಿಂದ ಬರುತ್ತೆ, ಚನ್ನರಾಯಪಟ್ಟಣ ಕಡೆಯಿಂದ ಬರುತ್ತೆ, ಹಾಸನಿಂದ ಬರುತ್ತೆ.
ಓಕೆ
ಈಗ ಎಲ್ಲಿ ಅವೈಲೇಬಲ್ ಇದೆ, ಎಲ್ಲಿ ನಮಗೆ ಕ್ವಾಲಿಟಿ ಮೆಕ್ಕೆಜೋಳ ಸಿಗುತ್ತೆ ಅಂದರೆ, ಈಗ ಮೆಕ್ಕೆಜೋಳ ಅಂತಂದರೆ ನಾವು ಕ ನಾವು ಕಟಿಂಗ್ ಮಾಡೋದು eighty five days to ninety days ರೇಂಜಲ್ಲಿರೋ ಮೆಕ್ಕೆಜೋಳನೇ cut ಮಾಡ್ತೀವಿ.
ಓಕೆ
ಸೊ ಎಲ್ಲಿ ಚೆನ್ನಾಗಿ ಸಿಗುತ್ತೆ ಅಲ್ಲಿಂದ ತರಿಸ್ಕೊಳ್ತೀವಿ ನಾವು.
ಡೈಲಿ ಎಷ್ಟು ಟನ್ನು ಮಾಡ್ತೀರಾ ಸರ್ ಡೈಲಿ?
ಸರ್, ಡೈಲಿ ನಮ್ಮದು ಇವಾಗ ಪ್ರೆಸೆಂಟು ಒಂದು ಹತ್ತರಿಂದ ಹದಿನೈದು ಟನ್ನು ಪ್ರೊಡಕ್ಷನ್ ಮಾಡ್ತೀವಿ.
ಓಕೆ
ನಮ್ಮ ಓನ್ ರಿಕ್ವೈರ್ಮೆಂಟು ಒಂದು ಎರಡು ಟನ್ ಬೇಕಾಗಿದೆ.
ಓಕೆ ಈ ಜೋಳದಲ್ಲಿ ಸರ್ ಡ್ರೈ ಮ್ಯಾಟರ್ ಅಂದರೆ ಏನು ಸರ್?
ಜೋಳದಲ್ಲಿ ಡ್ರೈ ಮ್ಯಾಟ್ರ್ ಅಂದರೆ ಇವಾಗ ನಿಮಗೆ ಜೋಳದಲ್ಲಿ ಡ್ರೈ ಮ್ಯಾಟ್ರ್ ಅಂತ ಬರಲ್ಲ. ಸೊ ಅಂದರೆ ಈಗ ಸೈಲೇಜಲ್ಲಿ ನಿಮಗೆ ಡ್ರೈ ಡ್ರೈ ಮ್ಯಾಟರ್ ಅಂತ ಅಂದ್ಬಿಟ್ಟು ಬರುತ್ತೆ. ಡ್ರೈ ಮ್ಯಾಟ್ ನಾವು ಹಸುಗೆ ನಾವು ಫಾಡರ್ನ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಯಾವಾಗಲೂ ಡ್ರೈ ಮ್ಯಾಟ್ರ್ ಬೇಸಿಸ್ ಮೇಲೆ ಕ್ಯಾಲ್ಕುಲೇಟ್ ಮಾಡ್ತೀವಿ. ಸೊ ಡ್ರೈ ಮ್ಯಾಟ್ರು ಸೈಲೇಜಲ್ಲಿ ಒಂದು ತರ್ಟಿ ಪರ್ಸೆಂಟು ಡ್ರೈ ಮ್ಯಾಟ್ರ್ ಇರಬೇಕು ಅಂತ ಅಂದ್ಬಿಟ್ಟು. ಮಾಯಿಶ್ಚರ್ ಜಾಸ್ತಿ ಇದ್ರೆ ಏನಾಗುತ್ತೆ, ಅದ್ರ ಡ್ರೈ ಮ್ಯಾಟ್ರ್ ಇರಲ್ಲ, ಡ್ರೈ ಮ್ಯಾಟ್ರ್ ತುಂಬ ಕಡಿಮೆ ಇರುತ್ತೆ. ಸೊ ನಾವು ನಾರ್ಮಲಾಗಿ ಏನಾಗುತ್ತೆ, twenty five to thirty percent dry matter ಮೇಲೆ ಕ್ಯಾಲ್ಕುಲೇಟ್ ಮಾಡಿ ನಾವು ಅದನ್ನು ಸೈಲೇಜನ್ನ ರೆಡಿ ಮಾಡ್ತೀವಿ. ಈ ಟೈಮಲ್ಲಿ ಗ್ರೀನ್ ಫಾಡರ್ ಅವೈಲೇಬಲ್ ಇರೋದ್ರಿಂದ ಡೆಫಿನೆಟ್ ಆಗಿ ನಮ್ಮ ಅನಿಮಲ್ಸ್ಗಂತೂ ಬೇಕಾಗೇ ಬೇಕಾಗುತ್ತೆ. ಸೊ ನಮಗೆ ನಾರ್ಮಲಾಗಿ ಏನಾಗುತ್ತೆ, ಈಗ ಒಂದು ಗಾಡಿ ನಾವು ತರಿಸಿದ್ರೆ ಅದರಲ್ಲಿ ಏನಾಗುತ್ತೆ, ಒಂದು ಹದಿನೈದು ಟನ್ ಬರುತ್ತೆ. ನಮಗೆ ಬೇಕಾಗಿರೋದು ಎರಡು ಟನ್ನು. ಮೆಕ್ಕೆಜೋಳನ ನಾವು ಮ್ಯಾಕ್ಸಿಮಮ್ ಫೋರ್ ಡೇಸ್ ಇಡ್ಬೋದು. ಫೋರ್ ಡೇಸ್ಗೆ ನಮಗೆ ಮ್ಯಾಕ್ಸಿಮಮ್ ಅಂತಂದರೆ ಒಂದು ಆರರಿಂದ ಏಳು ಟನ್ ನಮಗೆ ರಿಕ್ವೈರ್ಮೆಂಟ್ ಇದೆ. ಇನ್ನು ಏಳು ಟನ್ನು ಒಣಗೋಗಿ ಹಾಳ ಹೋಗ್ ಹಾಳ ಹೋಗುತ್ತೆ. ಸೊ ಆವಾಗ ನಮಗೆ ಬೇರೆ ಆಪ್ಷನ್ ಇಲ್ಲದೇ ನಾವು ಈ ಮಷಿನ್ ಇದನ್ನು ಮಾಡಿ ನಾವು ಇದರಲ್ಲಿ ನಮಗೆ ಬೇಕಾಗುವಂಥದ್ದು ಏನು ನಮಗೆ ಡೈಲಿ ರಿಕ್ವೈರ್ಮೆಂಟ್ ಇದೆ ಅದನ್ನು ಯೂಸ್ ಮಾಡಿಕೊಂಡು ಉಳಿದಿದ್ದನ್ನು ನಾವು ಕೊಡ್ತಾ ಇದ್ದೀವಿ. ಸೊ ಆ ಥರ ನೀವು ಮಾಡ್ಕೊಂಡಾಗ ಡೆಫಿನೆಟಾಗಿ ವರ್ಕೌಟ್ ಆಗೇ ಆಗುತ್ತೆ. ಸೊ ಯಾಕೆಂದರೆ ಅದೇ ರೀತಿ ನೀವು ಪ್ಲ್ಯಾನ್ ಮಾಡಿಕೊಂಡು ಕಾಸ್ಟಿಂಗ್ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ರೆ ನಿಮಗೆ ಖಂಡಿತ ವರ್ಕೌಟ್ ಆಗುತ್ತೆ. ಇದರಲ್ಲಿ ಏನಾಗುತ್ತೆ, ನಿಮಗೆ ಮಾಯ್ಶ್ಚರ್ ಇದು ಬರುತ್ತೆ, ಆರ್ ಒ ಸಿ ಬರುತ್ತೆ, ವೆಯ್ಟ್ ಲಾಸ್ ಬರುತ್ತೆ. ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿಕೊಂಡು ನೀವು ಮಾಡಿದ್ರೆ ಏನಾಗುತ್ತೆ, ಡೆಫಿನೆಟಾಗಿ ವರ್ಕೌಟ್ ಆಗುತ್ತೆ. ಸೊ ಇದರಲ್ಲಿ ಏನಾಗುತ್ತೆ ನೋಡಿ, ಫೈವ್ ಎಮ್ ಎಮ್ ಚಾಪಿಂಗ್ ಅಂದರೆ ಈ ಥರ ಕಂಪ್ಲೀಟ್ ಚಾಪ್ ಆಗಿರುತ್ತೆ. ಸೊ ಕಾಳು ಎಲ್ಲೂ ನಿಮಗೆ ಕಾಣಲ್ಲ ಇದರಲ್ಲಿ. ಇದರಲ್ಲಿ ಏನಾಗುತ್ತೆ, ಪ್ರತಿ ಕಾಳು ನಿಮಗೆ ಪೀಸ್ ಆಗಿರುತ್ತೆ, ಒಂದು ಹದಿನೈದು ಪೀಸಸ್ ಆಗಿರುತ್ತೆ, ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿರುತ್ತೆ. ಸೊ ಈ ಕ್ವಾಲಿಟಿ ಏನಾಗಿದೆ, ಕಂಪ್ಲೀಟು ಈ ಮೇವಲ್ಲಿ ಸ್ಪ್ರೆಡ್ ಆಗಿರುತ್ತೆ. ಅದು ಹಾಲು ಕೊಲೆಸ್ಟ್ರಮ್ ಥರ ಇರುತ್ತೆ, ಅದು ಗಿಣ್ಣು ಹಾಲು ಥರ ಇರುತ್ತೆ. ಅದು ಅದೆಲ್ಲ ಕಂಪ್ಲೀಟಾಗಿ ಸ್ಪ್ರೆಡ್ ಆಗಿರುತ್ತೆ. ಆ ಥರ ಸ್ಪ್ರೆಡ್ ಆದಾಗ ಆ ಸೈಲೇಜ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. Starch level up to thirty ಪರ್ಸೆಂಟ್ವರೆಗೆ starch content ಬರುತ್ತೆ ನಿಮಗೆ. ಸೊ ಅದರಲ್ಲಿ ಏನಾಗುತ್ತೆ, ಸೈಲೇಜ್ ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ ಅದರಲ್ಲಿ. ಸೊ ತರ್ಟೀನ್ ಎಮ್ ಎಮ್ ಅಂತಂದರೆ ಅದು ಒಂದು ಸ್ವಲ್ಪ ದೊಡ್ಡದು ಪೀಸಸ್ ಬರುತ್ತೆ ನಿಮಗೆ. ಸೊ ಒಂದು ಒಂದು ಇಂಚು, ಹಾಫ್ ಇಂಚು, ಒನ್ ಇಂಚಷ್ಟು ಪೀಸಸ್ ಬರುತ್ತೆ. ಫೈವ್ ಎಮ್ ಎಮ್ ಅಂತಂದರೆ ನಿಮಗೆ ತೀರಾ ಈ ಥರ ಬರುತ್ತೆ, ನಿಮಗೆ small small five M M pieces ಬರುತ್ತೆ, ಸ್ಮಾಲ್ ಸ್ಮಾಲ್ ಪೀಸಸ್ ಬರುತ್ತೆ. ಸೊ ಈ ಥರ ಆಗುತ್ತೆ. ಈ ಥರ ಆದಾಗ ಏನಾಗುತ್ತೆ, ಹಸುಗೆ ಜಾಸ್ತಿ ಡೈಜೆಷನ್ ಮಾಡ್ಕೊಳ್ಳೋದಕ್ಕಾಗಲಿ ತುಂಬ ಹೆಲ್ಪ್ ಆಗುತ್ತೆ. ತುಂಬ ಜಾಸ್ತಿ ಅದಕ್ಕೆ ಎನರ್ಜಿ ಕನ್ಸ್ಯೂಮ್ ಆಗಲ್ಲ, ಎನರ್ಜಿ ಕಡಿಮೆ ಕನ್ಸ್ಯೂಮ್ ಆಗುತ್ತೆ. ಆ ಎನರ್ಜಿನ ಅದು ಪ್ರೊಡಕ್ಷನ್ ಮಾಡೋದಕ್ಕೆ ಯುಟಿಲೈಸ್ ಮಾಡ್ಕೊಳ್ಳುತ್ತೆ. ಸೊ ಅವಾಗ ಏನಾಗುತ್ತೆ, ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ.